ವ್ಯವಸ್ಥೆಯೊಂದಿಗೆ ಕೇಳಿಕೊಳ್ತಿದ್ದೇನೆ. ಮಾನ್ಯ ರಾಜ್ಯ ಸರ್ಕಾರದೊಂದಿಗೆ ನಾವು ಆಗ್ರಹ ಪಡಿಸ್ತಾ ಇದ್ದೇವೆ. ನಿಮಗೆ ಓಟು ಕೊಟ್ಟವರು ನಾವು, ನಿಮಗೆ ಓಟು ಕೊಟ್ಟವರು ನಾವು. ನಮ್ಮ ಒಬ್ಬ ಸಹೋದರ ಇಲ್ಲಿ ಬಲಿಯಾಗಿದ್ರೆ ನಾನು ಯಾವುದೇ ಪಕ್ಷವನ್ನು ಇದಕ್ಕೆ ಹೊಣೆಗಾರಿಕೆ ಮಾಡ್ತಾ ಇಲ್ಲ. ಆದ್ರೆ ಆ ಪಕ್ಷದ ಸರ್ಕಾರ ಇಲ್ಲಿದೆ. ಆ ಸರ್ಕಾರ ಇದಕ್ಕೆ ಕೊನೆಗಾಣಿಕೆ ಮಾಡುವಂತಹ ಎಲ್ಲ ಅವಕಾಶವೂ ಕೂಡ ಆ ಸರ್ಕಾರಕ್ಕಿದೆ. ಕೆಲವರು ಕೇಳಿದ್ರು, ನೀವು ಕಾಂಗ್ರೆಸ್ನ ವಿರುದ್ಧ ಹೋರಾಡ್ತಾ ಇಲ್ವಾ ಅಂತೇಳಿ, ಕಾಂಗ್ರೆಸ್ನ ವಿರುದ್ಧ ಬೀದಿಗಿಳಿತೀರಿ ಅಂತ ಹೇಳ್ತಾ ಇದ್ದೀರಿ ಅಂತೇಳಿ. ಕಾಂಗ್ರೆಸ್ನ ಸರ್ವ ನಾಯಕರು ಕೂಡ ಬೀದಿಗಿಳಿದಿದ್ದಾರೆ ಕಾಂಗ್ರೆಸ್ ಪಕ್ಷದ ವಿರುದ್ಧ. ಅದು ಈ ಸಮುದಾಯಕ್ಕೆ ಬೇಕಾಗಿ, ಒಬ್ಬ ಅಮಾಯಕನಿಗೆ ಬೇಕಾಗಿ. ಇಲ್ಲಿನ ಹೈಕಮಾಂಡ್ ತಿಳಿದುಕೊಳ್ಬೇಕು, ಇಲ್ಲಿನ ಸರ್ಕಾರ ತಿಳಿದುಕೊಳ್ಬೇಕು. ಇಲ್ಲಿನ ಸರ್ಕಾರಕ್ಕೆ ಆ ತಾಕತ್ತಿದ್ರೆ ಖಂಡಿತವಾಗಿಯೂ ಕೂಡ ನಿಮಗೆ ಇವತ್ತು ಇದು ಸಾಧ್ಯವಿದೆ. ಇದಕ್ಕೆ ಒಂದು ಕುರಾ ಪುರಾಣ ಚುಕ್ಕಿಯನ್ನು, ಇದಕ್ಕೆ ಒಂದು ಕೊನೆಯನ್ನು ಕಾಣಿಸ್ಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸಾಧ್ಯವಾಗ್ಲಿ. ಯಾರು ಇವತ್ತು ಇವತ್ತು ದೇಶ ಭಾಷಣ ಮಾಡುವವರಲ್ಲ ಕಾಂಗ್ರೆಸ್ ಸರ್ಕಾರದ ಜೊತೆಗೆ ನಿಂತವರು. ನನಗೆ ಗೊತ್ತಿದೆ, ಈ ಜಿಲ್ಲೆಯಲ್ಲಿ ಎಂ ಡಿ ಎಂ ಡಿ ಜಬ್ಬಾರ್ ರವರ ನೆನಪಿನ ಇರಬಹುದು. ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದು ಜೀವ ಕೊಟ್ಟವರಿದ್ದಾರೆ. ನಲವತ್ತು ವರ್ಷದಿಂದ ಕಾಂಗ್ರೆಸ್ಗಾಗಿ ದುಡಿದು ಒಂದು ಇವತ್ತಿಗೂ ಕೂಡ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೂ ಕೂಡ ಪೆಟ್ರೋಲಿನ ಹಣವಿಲ್ಲದೆ ಕಾಂಗ್ರೆಸ್ಗೆ ಇವತ್ತಿಗೂ ಕೂಡ ದುಡಿಯುವಂತಹ ನಾಯಕರಿದ್ದಾರೆ. ರಾಜೀನಾಮೆ ಕೊಟ್ಟುಕೊಂಡು ಬೀದಿಯಲ್ಲಿ ನಿಂತಿದ್ದಾರೆ. ಅಬ್ದುಲ್ ರಹೀಮನಿಗೆ, ನಮ್ಮ ಸಹೋದರನಿಗೆ ನ್ಯಾಯ ಕೊಡಿ ಅಂತೇಳಿ. ಖಂಡಿತವಾಗಿಯೂ ಕೂಡ ಕಾಂಗ್ರೆಸ್ ಸರ್ಕಾರ ನಿಮ್ಮ ಕೃತಜ್ಞತೆಯನ್ನು ತೋರಿಸ್ತೀರೋ ಇಲ್ವೋ ನಮಗೆ ಗೊತ್ತಿಲ್ಲ. ಆದ್ರೆ ಅಬ್ದುಲ್ ರಹೀಮನಿಗೆ ನ್ಯಾಯ ಸಿಗುವವರೆಗೆ ನಾವಂತೂ ಮೌನವಾಗಿರಲ್ಲ. ನಮ್ಮನ್ನು ಮೌನವಾಗಿರಿಸಲಿಕ್ಕೆ ನಿಮ್ಮಿಂದ ಸಾಧ್ಯವೂ ಇಲ್ಲ. ಅದು ನಿಮ್ಮ ಕೋಟಿ ಪರಿಹಾರ ಬರಲಿ, ನಿಮ್ಮ ಇನ್ನೊಂದು ಬರಲಿ, ನ್ಯಾಯ ಸಿಗುವವರೆಗೆ. ಏನು ನ್ಯಾಯ, ಏನು ನ್ಯಾಯ? ನ್ಯಾಯ ಒಂದೇ, ಆರೋಪಿಯನ್ನು ಬಂಧಿಸುವುದು ಮಾತ್ರವಲ್ಲ, ಇದಕ್ಕೆ ಕಾರಣಕರ್ತರಾದಂತಹ ದ್ವೇಷ ಭಾಷಣ ಮಾಡಿದಂತಹ ಜನರಿದ್ದಾರೆ. ಯಾರು ಅಂತ ಪತ್ರಕರ್ತರು ನನ್ನ ಹತ್ರ ಕೇಳಿದ್ರು, ಯಾಕೆ ಇಲ್ಲಿ ಗೃಹ ಗೃಹ ಇಲಾಖೆ ಏನು ಏನು ಮಾಡ್ತಾ ಇದೆ ಅಂತ ಕೇಳಿದೆ. ಗೃಹ ಇಲಾಖೆಗೆ ಗೊತ್ತಿದೆ ಯಾರು ಇಲ್ಲಿ ಕೊಲೆಗೆ ಆಹ್ವಾನ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಿದೆ. ಆ ಕೊಲೆಗೆ ಆಹ್ವಾನ ಮಾಡಿದಂತಹ ಪ್ರತಿಯೊಬ್ಬನನ್ನು ಕೂಡ ಈ ಕೊಲೆಯ ಆರೋಪದಲ್ಲಿ, ಈ ಕೊಲೆಯ ದುಷ್ಕೃತ್ಯದಲ್ಲಿ ಶಾಮೀಲಾಗಿಸಿದವರಾಗಿ, ಸೂತ್ರಧಾರಿಗಳಾಗಿ.